ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ, ಪರಿಸಾಲಕ್ಕೆ ಸ್ವಾಗತ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟು ದಿವಸ ನಮ್ಮ ಕೈ ತೋಟದಲ್ಲಿ ಸೊಪ್ಪು ಬೆಳಿಬೇಕು ಅಂತ ತುಂಬ ಆಸೆ ಪಡ್ತಾಯಿದ್ವಿ, ಆದರೆ ಏನು ಮಾಡಿದ್ರೂ ಬೆಳೆಯೋಕ್ಕಾಗ್ತಿರ್ಲಿಲ್ಲ. ಫಸ್ಟ್ ರೀಸನ್ನು ಹಸು ಬಂದು ಮೇಯ್ಕೊಂಡು ಹೋಗ್ತಿತ್ತು. ಸೆಕೆಂಡ್ ರೀಸನ್ನು
ಆಮೇಲೆ ಹಳೆ ಬೀಜಗಳೇನಾದರೂ ತಂದು ಹಾಕಿದರೆ ಅದು ಬೀಜ ಹುಡ್ತಿರ್ಲಿಲ್ಲ. ಮತ್ತು ಬೀಜ ಹುಟ್ಟಿದ್ರೆ ನೆರಳಿಂದ ಜಾಸ್ತಿ ಗಿಡನೇ ಬರ್ತಿರಲಿಲ್ಲ ಮೇಲಕ್ಕೆ. ಈ ಥರ ಸುಮಾರು ಪ್ರಾಬ್ಲಮ್ಸ್ ಎಲ್ಲ ಆಯಿತು. ಹೋದ ವರ್ಷ ಎಲ್ಲ ಬೆಳೆಯೋಕ್ಕೆ ಆಗಲಿಲ್ಲ. ಈ ವರ್ಷ ಏನಾದರೂ ಸರಿ ಬೆಳಿಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಒಂದು ತಿಂಗಳು ಮುಂಚೆನೇ ಎಲ್ಲ ಹಾಕಿದ್ದು ರೆಡಿ ಮಾಡಿ ಇಟ್ಟಿದ್ವಿ. ನಾಯಿ ಹೋಗ್ಬಿಟ್ಟು ಚೆನ್ನಾಗಿ ಅದ್ರ ಮೇಲೆ ಕೆರೆದು ಕೆರೆದು ಮಲ್ಕೋತಿತ್ತು. ಸೊ ಏನು ಮಾಡಿದ್ರು ಕೆಳಗಡೆ ಆಗಲ್ಲ ಅಂತ ಡಿಸೈಡ್ ಮಾಡಿಬಿಟ್ಟು ನಾನು ಸರಿ ಗ್ರೋ ಬ್ಯಾಗ್ ತರಿಸಿ ಅದರಲ್ಲಿ ಒಂದ್ಸರಿ ಟೆರೇಸ್ ಮೇಲೆ ಟ್ರೈ ಮಾಡೋಣ. ಟೆರೇಸ್ ಮೇಲಾದರೆ ಯಾವುದೂ ಪ್ರಾಬ್ಲಮ್ ಇರೋಲ್ಲ, ಹಸುದು ಇರೋಲ್ಲ, ನಾಯಿದು ಇರೋಲ್ಲ, ಆಮೇಲೆ ಬಿಸಿಲೂ ಚೆನ್ನಾಗಿ ಬರುತ್ತಲ್ಲ ಅಂತ ಹೇಳಿ ಅಂದ್ಕೊಂಡೆ. ನೋಡಿ, ಇದು ಮೂರು ತರಿಸಿದ್ದೀನಿ, ಚೆನ್ನಾಗಿದೆ ಸೈಜೂ. ಹಂಡ್ರೆಡ್ ರುಪೀಸಿಗೆ ಮೂರು ವರ್ತ್ ಅಂತ ಅನ್ನಿಸ್ತು ನನಗೆ ರೈಟು. ಒಂದ್ಸರಿ ಟ್ರೈ ಮಾಡಿ ನೋಡೋಣ. ನಮ್ಮಮ್ಮ ಅದಕ್ಕೆ ಸ್ವಲ್ಪ ಮಣ್ಣು ಮತ್ತು ಸ್ವಲ್ಪ ಗೊಬ್ಬರ ತಂದು ಮಿಕ್ಸ್ ಮಾಡಿ ಇಟ್ಟಿದ್ದಾರೆ. ಗೊಬ್ಬರ ಅಂದರೆ ಹಸುವಿನ ಸಗಣಿ ಅಷ್ಟೇ, ಬೇರೆ ಏನೂ ಗೊಬ್ಬರ ಇಲ್ಲಿ ಸಿಗೋಲ್ಲ. ಮತ್ತು ಅಂಗಡಿ ಗೊಬ್ಬರ ಎಲ್ಲ ಏನೂ ಯೂಸ್ ಮಾಡ್ತಾಯಿಲ್ಲ, ಬರೀ ಹಸುವಿನ ಸಗಣಿ ಒಣಗಿರೋದು ಮತ್ತು ಚೆನ್ನಾಗಿರೋ ಮಣ್ಣು ಎರಡನ್ನೂ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಟವ್ರು ನಮ್ಮಮ್ಮ. ನಮ್ಮಮ್ಮಂಗೆ ಭಾನುವಾರ ಅಂತ ಅಂದರೆ ಗಿಡದ ಬುಡ ಎಲ್ಲ ಅಗೆದು ಅದಕ್ಕೆ ಸ್ವಲ್ಪ ಗೊಬ್ಬರ ತಂದು ಹಾಕ್ಬಿಟ್ಟು ನೀರು ಹಾಕಿ ಅದ್ರ ಪೋಷಣೆ ಮಾಡೋದು ನಮ್ಮಮ್ಮನ ಕೆಲಸ. ನೋಡಿ, ಇವಾಗ ಅದಕ್ಕೆ ಎಲ್ಲ ಸೊಪ್ಪಿನ ಬೀಜ ಬಿತ್ತಕ್ಕೆ ಅಂತ ರೆಡಿ ಮಾಡಿ ಇಟ್ಟಿದ್ದೀವಿ ಮೂರು ಬ್ಯಾಗನ್ನು. ಈ ಅರವೆ ಸೊಪ್ಪು ಅಂತ ಒಬ್ರು ಅಂತಾರೆ, ನಾವು ಕೀರೆ ಸೊಪ್ಪು ಅಂತಲೂ ಅಂತೀವಿ. ಕೀರೆ ಸೊಪ್ಪನ್ನ ಈ ಶಿವರಾತ್ರಿ ಟೈಮಲ್ಲೇ ಬಿತ್ತಬೇಕು ಅಂತ ಒಂದು ರೂಲ್ಸ್. ನಮ್ಮೂರ ಕಡೆ ಎಲ್ಲ ಇದೇ ಥರ ರೂಲ್ಸು. ಅದರ ರೀಸನ್ ಏನು ಅಂತ ನನಗೂ ಗೊತ್ತಿಲ್ಲ. ಈ ಟೈಮಲ್ಲಿ ಬಿತ್ತಿದ್ರೆ ಇನ್ನು ವರ್ಷ ಪೂರ್ತಿ ನಮಗೆ ಕೀರೆ ಸೊಪ್ಪು ಸಿಗುತ್ತೆ. ಅದನ್ನು ಮೇಲ್ಗಡೆ ಕುಯ್ಕೊಂಡು ಕುಯ್ಕೊಂಡು ಮತ್ತೆ ಚಿಗುರುತ್ತಾ ಇರುತ್ತೆ. ಅಕಸ್ಮಾತ್ ನಾವು ಸ್ವಲ್ಪ ಲೇಟಾಗಿ ಬಿತ್ತಿದ್ವಿ ಅಂತಂದರೆ ಅದು ಬೇಗ ಹೂವು ಆಗಿಬಿಡುತ್ತೆ. ಹೂವು ಆದಾಗ ಮತ್ತೆ ಅದು ಚಿಗುರಲ್ಲ, ಸೊಪ್ಪೆಲ್ಲ ಕಮ್ಮಿ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ಸೊ ಹಂಗಾಗಿ ಇದೇ ಒಂದು ಬೆಸ್ಟ್ ಟೈಮು, ಇವಾಗಲೇ ಬಿತ್ತಬೇಕು ಅಂಥೇಳಿ ಬಿತ್ತಕ್ಕೆ ರೆಡಿ ಮಾಡಿಟ್ಟಿದ್ದೀವಿ. ನೋಡಿ, ನಮ್ಮಮ್ಮ ಬಿತ್ತುತ್ತವ್ರೆ. ಮೊದಲಿಗೆ ಸ್ಟಾರ್ಟ್ ಮಾಡೋಣ. ನಾವು ಎಷ್ಟೇ ದುಡ್ಡು ಕೊಟ್ಟು ತೊಗೊಂಬಂದು ತಿಂದ್ರೂ ನಾವು ಮನೇಲಿ ಬೆಳೆದಿದ್ದು ಅಂದರೆ ಏನೋ ಖುಷಿ, ಅದು ಟೇಸ್ಟೇ ಒಂದು ಬೇರೆ ಥರ ಅನ್ಸುತ್ತೆ ನಮಗೇನೆ. ಯಾಕಂದರೆ ನಾವು ಅದು ಫೀಲ್ ಮಾಡ್ತೀವಲ್ಲ ನಮ್ಮ ಮನೇಲಿ ಬೆಳೆದಿದ್ದು ಅಂತ, ಹಂಗಾಗಿ ಅದು ಟೇಸ್ಟ್ ಕೂಡ ಜಾಸ್ತಿ ಆಗುತ್ತೆ. ನೋಡಿ, ಮೊದಲಿಗೆ ನಮ್ಮಮ್ಮ ನಮಸ್ಕಾರ ಮಾಡಿಕೊಂಡು ದೇವ್ರ ನೆನೆಸ್ಕೊಂಡು ಬೀಜಗಳೆಲ್ಲನೂ ಹಾಕ್ತವ್ರೆ. ಬೇರೆ ಯಾವ ಸೊಪ್ಪು ಒಂದು ಸರಿ ಕಟಾವು ಮಾಡಿಬಿಟ್ರೆ ಮತ್ತೆ ಬರೋಲ್ಲ, ಆದರೆ ಈ ಅರವೆ ಸೊಪ್ಪು ಕುಯ್ಕೊಂಡ್ರೆ ಮತ್ತೆ ಬರ್ತಾನೆ ಇರುತ್ತೆ. ಅದೊಂದು ಬೆನಿಫಿಟ್ ಈ ಕೀರೆ ಸೊಪ್ಪಿಂದ. ಸೊ ಹಂಗಾಗಿ ಅದನ್ನೇ ಹಾಕ್ತಾಯಿದ್ದೀವಿ. ಆಮೇಲೆ ಇದು ಸೊ ಬರೋದೇ ಸ್ವಲ್ಪ ಚಿಗುರು ಬರೋಕ್ಕೆ ಏಳು ದಿವಸ ಆಗುತ್ತಂತೆ ಅದು ಕಾಣಿಸೋದಕ್ಕೆ ನಮಗೆ. ಒಂದು ಸ್ವಲ್ಪ ದಿವಸ ಆದಮೇಲೆ ಅದು ತುಂಬ ಜಾಸ್ತಿ ಆಗಿಬಿಟ್ಟಿರುತ್ತೆ. ಅದನ್ನು ಮಧ್ಯ ಮಧ್ಯೆ ಸ್ವಲ್ಪ ಕಿತ್ಕೊಂಡು ಫ್ರೀಯಾಗಿರೋ ಥರ ಬಿಟ್ಬಿಟ್ರೆ ಅದು ಚೆನ್ನಾಗಿ ಚಿಗುರುತ್ತೆ.
ನೋಡೋಣ, ಮತ್ತೆ ಅಪ್ ಟು ಡೇಟ್ ತೋರಿಸ್ತೀನಿ ನಿಮಗೆ ಯಾವ ಥರ ಬರುತ್ತೆ ಸೊಪ್ಪು ಅಂತ. ಸ್ವಲ್ಪ ಚೆನ್ನಾಗಿ ಬಂತು ಅಂದಮೇಲೆ ಅದನ್ನ ಅದಕ್ಕೆ ಸ್ವಲ್ಪ ಸ್ವಲ್ಪ ಗೊಬ್ಬರ ಹಾಕ್ತಾನೆ ಇರಬೇಕು. ಗೊಬ್ಬರ ಮತ್ತು ಹಸುವಿನ ಗಂಜಲ ಹಾಕಿ ಚೆನ್ನಾಗಿ ನೀರು ಕಟ್ಟಬೇಕು. ಆವಾಗ ಚೆನ್ನಾಗಿ ಬರುತ್ತಲ್ವ ಸೊಪ್ಪು. ಇವಾಗ ಬೀಜ ಹಾಕ್ಬಿಟ್ಟು ಬೆಳಗ್ಗೆ ಸಂಜೆ ಮಿಸ್ ಮಾಡದೆ ನಾವು ಏಳು ದಿವಸನೂ ನೀರು ಹಾಕ್ಬೇಕು ಅದಕ್ಕೆ. ಸಣ್ಣದು ಜರಡಿ ಇದ್ದರೂ ಹಾಕ್ಬೋದು, ಅಕ್ಕಿ ಜರಡಿ ಮಾಡೋದು. ಅಕಸ್ಮಾತ್ ಇಲ್ಲ ಅಂದರೆ ಈ ಥರ ಕೈಯಲ್ಲೇ ನಿಧಾನಕ್ಕೆ ಚುಮ್ಕಿಸ್ಬೇಕು. ಮಿಸ್ ಮಾಡದೆ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಹಾಕ್ತಾನೆ ಇರಬೇಕು. ಅದು ಸ್ವಲ್ಪ ಒಣಗಿದ್ರು ಮತ್ತೆ ಬರೋಲ್ಲ. ಫೈನಲಿ ಕೀರೆ ಬೀಜ ಬಿತ್ತಾಯಿತು. ನಾನಂತೂ ಕಾಯ್ತಾ ಇದ್ದೀನಿ ಯಾವಾಗ ಸೊಪ್ಪು ಬರುತ್ತೆ ಅಂತ. ನಮ್ಮ ಪ್ರಯತ್ನ ನಾವು ಮಾಡೋದು, ಫಲ ಭಗವಂತನ ಇಚ್ಛೆ ಅಲ್ವಾ. ಸರಿ, ನೆಕ್ಸ್ಟ್ ಅಪ್ಡೇಟ್ ಜೊತೆ ಮತ್ತೆ ಸಿಗ್ತೀನಿ. Thank you for watching. Bye.